Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಒಬ್ಬ ಮನುಷ್ಯನಿಗೆ ಗುರುಬಲ ಜಾಸ್ತಿ ಆಗಬೇಕು ಅಂದರೆ, ಗುರುವಿನ ಆಶೀರ್ವಾದ ಬೇಕು ಅಂದರೆ, ಜೀವನದಲ್ಲಿ ಸಕ್ಸಸ್ ಕಾಣಬೇಕು ಅಂದರೆ, ಕರಿಯರ್ ಲೈಫು ಚೆನ್ನಾಗಿ ಉದ್ಧಾರ ಆಗಬೇಕು ಅಂದರೆ ನಮ್ಮ ಲೈಫಲ್ಲಿ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಆಶೀರ್ವಾದ ಬೇಕು. ಭಗವಂತನು ನಮಗೆ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ನಾವು ಬಯಸ್ತಾ ಇರ್ತೀವಿ. ಅದನ್ನು ಮಾರ್ಗಗಳು ಸಾಕಷ್ಟು ಇದೆ. ಅದನ್ನು ಅರ್ಥ ಮಾಡಿಕೊಂಡು ಮಾಡಿಕೊಳ್ಳುವಂಥವರು ಕೆಲವೇ ಜನ. ಆದರೆ ನಂಬಿಕೆ ಇಟ್ಟು ಮಾಡಿಕೊಳ್ಳುವಂಥದ್ದು ಇನ್ನೂ ತುಂಬಾ ಕಡಿಮೆ. ಯಾರಿಗೆ ನಂಬಿಕೆ ಇರುತ್ತೋ ಅವರು ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಏಕೆಂದರೆ ಒಬ್ಬ ಮನುಷ್ಯನಿಗೆ ನೋಡಿ ಕಷ್ಟನೂ ಬರುತ್ತೆ, ಸುಖನೂ ಬರುತ್ತೆ, ಒಳ್ಳೆಯ ದಿನವೂ ಇರುತ್ತೆ, ಕೆಟ್ಟ ದಿನವೂ ಇರುತ್ತೆ. ಆದರೆ ಕೆಟ್ಟ ದಿನ ಬಂದಿದೆ ಅಂತ ಹೇಳಿದ್ರೆ ಒಳ್ಳೆಯದು ಬರುತ್ತೆ ಅನ್ನೋದನ್ನೇ ಮರ್ತು ಬಿಡ್ತೀವಿ ನಾವು. ಏ ನಮಗೆ ಎಲ್ಲಿ ಒಳ್ಳೆಯದಾಗುತ್ತೆ ಬಿಡಿ ಅಂತಂದ್ಬಿಟ್ಟು ನಾವು ಅಂದ್ಕೊಳ್ತಾ ಇರ್ತೀವಿ. ರಾತ್ರಿ ಆಗಲು ಅನ್ನೋ ಥರ ನಮಗೆ ಯಾವಾಗಲೂ ಅಷ್ಟೇ ಬೆಳಕು ಅನ್ನೋದು ಕೂಡ ಬರುತ್ತೆ. ಕತ್ತಲು ಇದೆ ನಮ್ಮ ಜೀವನದಲ್ಲಿ ಅಂತ ಹೇಳಿದ್ರೆ ಬೆಳಕು ಬರಲೇಬೇಕು, ಬರುತ್ತೆ. ಅದನ್ನು ನಾವು ಪರಿಹಾರಗಳ ಮುಖಾಂತರ ಕಂಡುಕೊಳ್ಬೇಕು. ಏಕೆಂದರೆ ಹಿರಿಯರು ತಿಳಿಸ್ಕೊಟ್ಟಿರುವಂಥದ್ದು ಎಲ್ಲ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನಮಗೆ ತುಂಬ ಈಗ ನಮ್ಮ ಲೈಫಲ್ಲಿ ಯಾವ ಥರ ನಡೀತಾ ಇರುತ್ತೆ ಗೊಂದಲ ಅಂದರೆ ಏನು ಮಾಡ್ಕೊಳ್ಬೇಕು, ಏನು ಬಿಡಬೇಕು, ಯಾವ್ದು ಆಯ್ಕೆ ಮಾಡ್ಕೊಳ್ಬೇಕು ಗೊತ್ತೇ ಆಗೋದಿಲ್ಲ ಸ್ನೇಹಿತರೆ. ಅಂತಹ ಸಂದರ್ಭಗಳಲ್ಲಿ ತಪ್ಪದೆ ಗುರುವಾರದ ದಿನಗಳಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಗುರುಬಲ ಮನುಷ್ಯನಿಗೆ ಬಹಳ ಮುಖ್ಯ. ಗುರುಬಲ ಇದ್ದರೆ ಸಾಕು. ಯಾಕಂದರೆ ಭಗವಂತನೇ ತಿಳಿಸಿರುವಂಥದ್ದು ತಂದೆ ತಾಯಿ ಆಶೀರ್ವಾದ ಬೇಕು, ಗುರುವಿನ ಆಶೀರ್ವಾದ ಬೇಕು. ಈ ಇವೆರಡರ ಆಶೀರ್ವಾದ ನಮ್ಗೆ ಸಿಕ್ಕಿದೆ ಅಂತ ಹೇಳಿದ್ರೆ ಭಗವಂತನೂ ನಮ್ಗೆ ಆಶೀರ್ವಾದ ಕೊಟ್ಬಿಡ್ತಾನೆ. ನಾವು ಇಷ್ಟಪಡುವಂಥ ಇಷ್ಟ ದೇವತೆ ಯಾರೇ ಆಗಿರಬಹುದು ಆಶೀರ್ವಾದ ಕೊಡ್ತಾರೆ. ಇದನ್ನು ನಾವು ಅರ್ಥ ಮಾಡ್ಕೊಂಡಿದ್ದೆ. ಗುರುವಾರದ ದಿನ ತಪ್ಪದೆ ಸ್ನಾನದ ನೀರಿಗೆ ಅರಿಶಿಣವನ್ನು ಹಾಕಿ ಸ್ನಾನವನ್ನು ಮಾಡಿ. ಹೆಣ್ಮಕ್ಳಾದರೆ ಕೈ ಕಾಲು ಮುಖಕ್ಕೆ ಲೇಪನ ಮಾಡ್ಕೊಳ್ಬಹುದು. ಅರಿಶಿಣ ಲೇಪನ ಮಾಡಿಕೊಂಡ್ರೆ ನೋಡೋದಕ್ಕೂ ಕೂಡ ಮಹಾಲಕ್ಷ್ಮಿ ಥರ ಇರ್ತಾರೆ. ಆದರೆ ಕೆಲಸಗಳಿಗೆ ಹೋಗಲೇಬೇಕು ಅನ್ನುವಂಥವರಾದರೆ ಪಾಪ ಅದೆಲ್ಲ ಮಾಡೋದಕ್ಕಾಗೋದಿಲ್ಲ. ಮನೆಯಲ್ಲಿ ಇರುವಂಥವರು ಆರಾಮಾಗಿ ಮಾಡ್ಕೊಳ್ಳೋದಕ್ಕಾಗುತ್ತೆ ಅಂದರೆ ಮಾಡ್ಕೊಳ್ಳಿ, ಮಾಡಿಕೊಳ್ಳೇಬೇಕು ಅಂತ ಏನೂ ಇಲ್ಲ. ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಅದರ ಜೊತೆ ಈ ಪರಿಹಾರವನ್ನು ತಪ್ಪದೆ ಮಾಡ್ಕೊಳ್ಳಿ. ಇಷ್ಟಾರ್ಥಗಳು ನೆರವೇರುತ್ತೆ, ಸಮಸ್ಯೆಗಳು ಬಗೆಹರಿಯುತ್ತೆ, ಕಷ್ಟಗಳು ದೂರ ಆಗುತ್ತೆ. ಗುರುವಾರ ಫಸ್ಟೇ ಬುಧವಾರದ ದಿನವೇ ಕಡಲೆಕಾಳನ್ನು ನೆನೆಸಿಟ್ಟು ನೀವು ಕಡಲೆಕಾಳಿನ ಒಂದು ಏನಾದರೂ ಯಾವುದೋ ಒಂದು ರೂಪದಲ್ಲಿ ಗುರುವಾರದ ದಿನ ಮಾಡಬಹುದು. ಅದನ್ನು ದಾನವಾಗಿ ಕೂಡ, ಅಂದರೆ ಮನೆಯಲ್ಲಿ ಯಾರಿಗಾದರೂ ನೀವು ಕಡಲೆ ಉಸ್ಲಿ ಮಾಡಿಬಿಟ್ಟಿದ್ದೆ ಪ್ರಸಾದ ಮಾಡಿ ಭಗವಂತನಿಗೆ ಇಟ್ಟು ಮನೆಯವರು ಕೂಡ ತಗೊಳ್ಬಹುದು. ಕಡಲೆಕಾಳನ್ನು ಯಾರಿಗಾದರೂ ನಿರ್ಗತಿಕರಿಗೆ ದಾನ ಮಾಡಬಹುದು. ನೆನೆಸ್ಬಿಟ್ಟಿದ್ದೆ ಹಸುವಿಗೆ ಬೆಲ್ಲವನ್ನು ಸ್ವಲ್ಪ ಮಿಕ್ಸ್ ಮಾಡಿ ಕಡಲೆಕಾಳಿನ ಜೊತೆ ತಿನ್ನಿಸಬಹುದು. ಇದನ್ನೆಲ್ಲ ಮಾಡಿದಾಗ ಗುರುಬಲ ಜಾಸ್ತಿ ಆಗುತ್ತೆ, ಗಟ್ಟಿಯಾಗುತ್ತೆ. ಇನ್ನು ತಪ್ಪದೆ ರಾತ್ರಿ ಈ ಪರಿಹಾರವನ್ನು ಮಾಡ್ಕೊಂಡು ಬಿಡಿ. ದುಡ್ಡು ಕಾಸಿಗಾಗಿ ಮಾಡ್ಕೊಳ್ತಾ ಇರ್ತೀವಿ, ನಮ್ಮ ಮನೆಯಲ್ಲಿರುವಂಥ ಕಷ್ಟಗಳು ಕಡಿಮೆ ಆಗಲಿ ಅಂತ ಮಾಡ್ಕೊಳ್ತಾ ಇರ್ತೀವಿ, ಇಷ್ಟಗಳು ನೆರವೇರಬೇಕು ಅಂತ ಮಾಡ್ಕೊಳ್ಬೇಕು. ಈ ಪರಿಹಾರಕ್ಕೆ ನಮಗೆ ಕಲ್ಲುಪ್ಪು ಬೇಕು. ಕಲ್ಲುಪ್ಪು ಯಾವಾಗಲೂ ಅಷ್ಟೇ ಒಳ್ಳೆ ದಿನಗಳಲ್ಲಿ ಮನೆಗೆ ಕೊಂಡ್ಕೊಂಡು ಬಂದರೆ ಲಕ್ಷ್ಮೀದೇವಿ ನಮ್ಮ ಮನೆಗೆ ಬರ್ತಾಳೆ ಸ್ನೇಹಿತರೆ. ಹಲವಾರು ಪರಿಹಾರಗಳು ಮಾಡ್ಕೊಳ್ಬಹುದು. ಕಲ್ಲುಪ್ಪಿನಿಂದ ಮಾಡುವಂಥ ಪರಿಹಾರಗಳಿದೆ ನೋಡಿ. ಯಾವುದೂ ಕೂಡ ನಮಗೆ ಆ ಸಮಸ್ಯೆಗಳನ್ನು ಬಗೆಹರಿಸಲ್ಲ ಅಂತ ಮಾತ್ರ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಸೂಪರಾಗಿ ವರ್ಕ್ ಆಗುತ್ತೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಕಲ್ಲುಪ್ಪಿನ ಪರಿಹಾರ. ಇದನ್ನು ಮಾಡಿಕೊಂಡಿರುವಂಥವರು ಸಾಕಷ್ಟು ಜನ ಇದ್ದಾರೆ, ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ಕೂಡ. ಒಂದು ಬೌಲನ್ನು ತಗೊಂಡ್ಬಿಡಿ, ಅದರಲ್ಲಿ ಕಲ್ಲುಪ್ಪನ್ನು ಸ್ವಲ್ಪ ಹಾಕಿ, ಒಂದು ಇಡಿಯಷ್ಟೋ ಎರಡು ಇಡಿಯಷ್ಟೋ ನೋಡ್ಕೊಂಡಿದ್ದೆ ಹಾಕಿ. ಹಾಕಿಬಿಟ್ಟು ನೀಟಾಗಿ ಅದರಲ್ಲಿ ಸಾಸಿವೆಯನ್ನು ಹಾಕಬೇಕು. ಆ ಸಾಸಿವೆಯನ್ನು ಹಾಕಿದ್ಮೇಲೆ ನೀವು ಚೆನ್ನಾಗಿರುವಂಥ ಒಂದು ರೂಪಾಯಿ ಕಾಯಿನನ್ನು ತಗೊಳ್ಳಿ. ತುಂಬ ಜನ ಪರಿಹಾರಕ್ಕೆ ತಗೊಳ್ತೀವಲ್ವ, ಹಳೇದಿದ್ರೂ ನಡೆಯುತ್ತೆ ಅಂತ ಅಂದ್ಕೊಳ್ತಾರೆ. ಆ ಥರ ಮಾಡೋದಕ್ಕೆ ಹೋಗ್ಬೇಡಿ. ಚೆನ್ನಾಗಿ ಅದನ್ನು ತೊಳೆದು ಅರಿಶಿಣದ ನೀರಲ್ಲಿ ತ ತೊಳೆದು ತಗೊಳ್ಳಿ. ದುಡ್ಡಿಗಾಗಿ ಮಾಡ್ಕೊಳ್ಬೇಕಾದ್ರೆ ಚೆನ್ನಾಗಿರುವಂಥದ್ದನ್ನು ತಗೊಂಡು ಇಡಬೇಕು. ಅರಿಶಿಣ ಕುಂಕುಮ, ಅರಿಶಿಣ ಬಂದು ಗುರುಬಲ ಹೆಚ್ಚಿಸುವಂಥದ್ದು, ಕುಂಕುಮ ಬಂದು ದುರ್ಗಾದೇವಿಯ ಪ್ರತಿರೂಪ, ಸಾಸಿವೆ ಬಂದು ದುಷ್ಟಶಕ್ತಿಗಳನ್ನು ಸಂಹಾರ ಮಾಡುವಂಥ ಶಕ್ತಿ ಇದೆ, ನಕಾರಾತ್ಮಕ ಶಕ್ತಿಗಳನ್ನು ಓಡಿಸುವಂಥ ಶಕ್ತಿ ಇದರಲ್ಲಿದೆ. ಯಾವಾಗಲೂ ನಮಗೆ ತುಂಬ ಏನಿರುತ್ತೆ ಅಂದರೆ ನರದೃಷ್ಟಿ ಇರುತ್ತೆ ಮನುಷ್ಯನಿಗೆ, ಅಸೂಯೆ ಜಾಸ್ತಿ. ಇಷ್ಟಪಡುವಂಥವರು ತುಂಬ ಜನ ಇದ್ದಾರೆ ಅಂತ ನಾವು ಅಂದ್ಕೊಳ್ತೀವಿ, ಇರೋದಿಲ್ಲ. ಯಾರೋ ಒಬ್ಬೊಬ್ಬರು ಇರ್ತಾರೆ, ಇರುವಂಥವರು ಅದೃಷ್ಟವಂತರು ಅಷ್ಟೇ ಸ್ನೇಹಿತರೆ. ಅಸೂಯೆ ಜಾಸ್ತಿ ಇದ್ದಾಗ ನಮ್ಮ ಅಭಿವೃದ್ಧಿ ಆಗೋದಿಲ್ಲ, ಪದೇ ಪದೇ ಜಗಳಗಳಾಗುತ್ತೆ ಮನೆಯಲ್ಲಿ. ನಾವು ಅಂದುಕೊಂಡಿರುವ ಕೆಲಸಗಳು ನಡೆಯೋದೇ ಇಲ್ಲ. ದೃಷ್ಟಿದೋಷಗಳು ಅಂತ ಹೇಳ್ತೀವಿ ನೋಡಿ, ನರದೃಷ್ಟಿ ಸಿಕ್ಕಾಪಟ್ಟೆ ಯಾವಾಗಲೂ ಕಿರಿಕಿರಿ ಆಗ್ತಾ ಇರುತ್ತೆ. ಮನೆಯಲ್ಲಿ ಏನಾದರೂ ಗಂಡ ಹೆಂಡ್ತಿ ಇದ್ದರೆ ಮಕ್ಕಳು ಮರಿ ಸಂಸಾರ ಅಂತ ನೋಡದೆ ಜಗಳ ಮಾಡ್ತಾ ಇರ್ತಾರೆ, ಗೊತ್ತೇ ಆಗೋದಿಲ್ಲ ಏನಕ್ಕೆ ಮಾಡ್ತಾ ಇರ್ತಾರೆ ಅಂತ.
ಮಕ್ಕಳ ಮೇಲೆ ಅದರ ಪ್ರಭಾವ ಬೀರ್ತಾ ಇರುತ್ತೆ. ಮಕ್ಕಳು ಕೂಡ ಇನ್ನೊಂದು ದಾರಿ ಹಿಡ್ಕೊಂಡಿರ್ತಾರೆ. ಈ ಥರ ಸಂಸಾರ ಏನಾಗ್ತಾ ಇದೆ ಅಂತಲೇ ಗೊತ್ತಾಗೋದಿಲ್ಲ. ಅಂದರೆ ಅಷ್ಟು ಕಷ್ಟಗಳು ಬಂದುಬಿಟ್ಟಿರುತ್ತೆ. ಆ ಜಗಳಗಳಲ್ಲೇ ಮುಳುಗೋಗ್ಬಿಟ್ಟಿರ್ತಾರೆ ಮಕ್ಕಳು. ಸಂಸಾರ ಅಂತ ಗಮನಿಸೋಕೆ ಹೋಗಲ್ಲ. ಗಮನಿಸೋಕೆ ಹೋಗೋಣ ಅಂತ ಹೇಳಿದ್ರೆ ಅಷ್ಟು ದೂರ ಹೋಗಿರ್ತಾರೆ ಮಕ್ಕಳು. ಅವ್ರನ್ನ ಹಿಡ್ಕೊಳ್ಳೋಕ್ಕಾಗಲ್ಲ, ಎದುರು ಮಾತಾಡ್ತಾ ಇರ್ತಾರೆ, ನೋವು ಕೊಡ್ತಾರೆ, ಜವಾಬ್ದಾರಿ ವಹಿಸ್ಕೊಳ್ಳಲ್ಲ. ಒಂದು ಕಡೆ ಮಕ್ಕಳನ್ನ ಹಿಡ್ಕೊಳ್ಳೋಣವ, ಇನ್ನೊಂದು ಕಡೆ ಗಂಡನ್ನ ಹಿಡ್ಕೊಳ್ಳೋಣವ. ಅಂದರೆ ಜವಾಬ್ದಾರಿ ಯಾರಿಗೂ ಇಲ್ಲ. ಎಲ್ಲರೂ ಜೋರಾಗೇ ಮಾತಾಡ್ತಾ ಇದ್ದಾರೆ, ನೋವು ಕೊಡ್ತಾರೆ, ಯಾರಿಗೆ ಅರ್ಥ ಮಾಡಿಸೋಣ ಗೊತ್ತಾಗ್ತಾ ಇಲ್ಲ ಅಂತ ಆ ಮನೆಯ ಗೃಹಿಣಿ ಹೆಣ್ಮಕ್ಳು ನೋವು ಪಡ್ತಾ ಇರ್ತಾರೆ. ಯಾರಿಗೂ ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಈ ಥರ ಸಾಕಷ್ಟು ಮನೆಗಳಲ್ಲಿ ನಡೀತಾ ಇರುತ್ತೆ ಸ್ನೇಹಿತರೆ. ಆದರೆ ನಾವು ಇನ್ನೊಬ್ರಿಗೆ ಹೇಳ್ಕೊಂಡ್ಬಿಟ್ರೆ ನಮ್ಮನ್ನು ಕೀಳಾಗಿ ನೋಡ್ತಾರೆ, ನಡೆಸ್ಕೊಳ್ತಾರೆ ಅನ್ನುವಂಥ ಮನೋಭಾವದಲ್ಲಿ ಇದ್ದುಬಿಟ್ಟಿರ್ತಾರೆ. ನಮ್ಮ ಆತ್ಮೀಯರು ಅಂತ ಇದ್ದಾಗ ನಮ್ಮ ಮನಸ್ಸಿನ ಭಾರವನ್ನು ಹೇಳ್ಕೊಳ್ಬಹುದು, ನಮಗೆ ಅವರು ಆತ್ಮೀಯವರು ಅಂತ ಗೊತ್ತಾದಾಗ. ಯಾಕಂದರೆ ಎಲ್ಲ ನೋವುಗಳು ಒಂದೇ ಮನಸ್ಸಲ್ಲಿ ಇಟ್ಕೊಂಡು ಬಿಟ್ಟಿರ್ತೀವಿ. ಆ ಥರ ಇಟ್ಕೊಳ್ದೆ ಈ ಕಷ್ಟಗಳು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸಾಧಾರಣವಾಗಿ ಈ ಕಷ್ಟಗಳು ಪ್ರತಿ ಮನುಷ್ಯನಿಗೂ ಒಂದಲ್ಲ ಒಂದು ರೂಪದಲ್ಲಿ ಆವರಿಸ್ಕೊಂಡಿರುತ್ತೆ. ಈ ನೋವನ್ನು ಪಡ್ತಾ ಇರ್ತೀವಿ. ಅದಕ್ಕೋಸ್ಕರ ಇಷ್ಟನ್ನು ನೀವು ಹಾಕಿರ್ತೀರಲ್ವ, ಈ ಕಷ್ಟಗಳೆಲ್ಲ ಈಗ ತಿಳಿಸ್ದೆ ನೋಡಿ, ಅದು ಎಲ್ಲವೂ ಕೂಡ ಹೋಗಿ ಸಮಾಧಾನಕರವಾದ ಜೀವನ ನಡೆಸೋದಕ್ಕೆ ಒಂದು ಒಳ್ಳೆ ದಿನಗಳು ನಮಗೂ ಇದೆ ಅಂತ ತೋರಿಸ್ಕೊಡೋದಕ್ಕೆ ಈ ಪರಿಹಾರ. ಇಷ್ಟನ್ನು ಇಟ್ಟು ಒಂದು ಮೂಲೆಯಲ್ಲಿ ಇಡಿ. ಇದನ್ನು ಯಾವುದೋ ಒಂದು ಮೂಲೆಯಲ್ಲಿ ನಿಮ್ಮ ಮನೆಯಲ್ಲಿ ಇಟ್ಟು ಮಾರನೇ ದಿನ ತಗೊಂಡೋಗಿ ದೇವತಾ ವೃಕ್ಷಗಳ ಬಳಿ ಹತ್ರ ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟಿದ್ದೆ, ಯಾವುದೇ ವೃಕ್ಷ ಆಗಿರಬಹುದು, ಹಾಕ್ಬಿಟ್ಟು ಮಣ್ಣನ್ನು ಹಾಕ್ಬಿಟ್ಟು ವಾಪಸ್ಸು ಬಂದುಬಿಡಿ. ಇಷ್ಟೇ ಸುಲಭವಾಗಿ. ಒಳ್ಳೆಯದಾಗಲಿ.